ಕಪ್ಪು ವರ್ಣೋಡು ಮಿನ್ಕು ದೇವಿರಾಯ್ ಒಪ್ಪುಡೊರ ದಿನ ಸುಗಿದ ಕಜ್ಜೊಗೋಯ್. ಆ ಆ ಆ ಆ ಕಪ್ಪು ವರ್ಣೋಡು ಮಿಲ್ಕು ದೇವಿರಾಯ್. ಅವು ಪೊತ್ತು, ಅವು ಪೊತ್ತುನತ್ತು ಮಿನ್ಕುನ. ಒಪ್ಪುಡೊರ ದಿನ ಸುಗಿದೆ ಕಜ್ಜೊಗೋ. ಕಜ್ಜೋಗೋ ಜಪ್ಪು ಅಚ್ಚುತ್ತೇನೆ ಪುದರ್ಡಿ ಕಲ್ಪಗರೊಡಿಗಿಲ ಜಪ್ಪುವೆನೆ ಅಚ್ಚುತ ಪಲ್ಪಿ ಪುದರ್ಡಿ ಗರಡಿಗಿಲ. ಕಪ್ಪು ಬೊಳ್ಳಡು ಮಿಲ್ಕು ದೇವಿರೆ ಒಪ್ಪುಡೊರ ದಿನ ಸುಗಿದ್ವ ಕೃಷ್ಣ ಕೃಷ್ಣ.
ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪ ಕುಮಾರಾಯ ಗೋವಿಂದಾಯ ನಮೋ ನಮಃ. ಒಂದು ಎನ್ನ ಏಪಲದ ಪಾತೆರ.
ಅದ.
ಅಂದು.
ಪಾತೆರತ್ತವು.
ಪಾ.
ಸುಲೋಕ.
ಸುಲೋಕ. ದಾಯೆ ಯಾನು ಕೃಷ್ಣನ ಪರಮ ಭಕ್ತಿ. ಏನನು ಬಾರಿ ಕೃಷ್ಣ ದೇವಸ್ಥಾನಕ್ಕೆ ಬರಕೆ ಬಂದದಿ ಅನ್ ಪುಟ್ಟಿನಿ. ಬೊಕ್ಕ ಬಣ್ಣಲ ಅಂತೆ ಕೃಷ್ಣ ಲೆಕ್ಕನಿ. ಅಂಚ ಅದು ಎನ್ನ ಪುದರ್ ಗೊತ್ತುಂಡೇರೇಗ?
ಎಂಚ?
ಅಚ್ಯುತಾನಂದೇ.
ಅಯ್ಯಯ್ಯೋ.
ಹಾ. ಎನ್ನ ಪುದರ್. ಇರಗಂಜಿ ಪಾತೆರ ಗೊತ್ತುಂಡ?
ಹೂವ.
ಊಟ ಬಲ್ಲವನಿಗೆ ರೋಗ ಇಲ್ಲ, ಮಾತು ಬಲ್ಲವನಿಗೆ ಜಗಳ ಇಲ್ಲ.
ಏ ಪಲವು.
ತಾಯಿ ನಿಂಗರ ತೀರ್ಂಡ ಹಾಗೆ ಎಂಚಿನ ಸಂಕಬಾಸನಲ ಆಪುಂಡು.
ಅಂದಂದ.
ಹಾಗೆ ಜೀರ್ಣ ಆಪುಂಡು ಅಂಡ ಹಾಗೆ ಸೀಕ್ ಬರ್ಪುಜಿ.
ಕಲ್ಲುಲ್ಲ
ತಿನೋಲಿ. ನನ್ನೋರಿಯಾಗ ನಾಲಾಯಿ ಸರಿ ಉಂಡ ಆಗ ಎಂಚಲ ಬದುಕೋಲಿ. ಇಜಿಂಡ ಎನ್ನೊಂಜಿ ಅವಸ್ಥೆನು ತುಲಿ. ಎನ್ನೊಂಜಿ ತೂನಗ ಇರಿ ಅನ್ ದಾದ ಒಂಜಿ ಬೇಲೆ ಮಲ್ಪುನ ಕುಲ್ಲೆಕ ತೋಜುವಿರಿ.
ನನ್ನ ತೂನಗಂಜಿ ಬೆನ್ಪುಲಕ ತೋಜಿ.
ಬೊಕ ಎಂಚಿನಿ ಯಾನ್ ಕುಲ್ಲುದು ಕಂಡು ಬರ್ತದೆ ಬಂಜಿ. ಬೆನ್ಪಾವನ ಕುಲ್ಲೆಕ ತೋಜಂದ ಕಾರಣ ಉಂಡು.
ಎಂಚ?
ಉಂದು ಎಂಚಿನ ಗೊತ್ತುಂಡ? ಒಂದು ಗರಡಿ.
ಕರಡಿ.
ಕರಡಿ ಅತ್ತೆ, ಗರಡಿ.
ಗರಡಿ.
ಗರಡಿ. ಕಲ್ಪ ಗರಡಿ ಇಂದು ಪಂಡ ಇಂಜಿನ ಅರ್ಥ ಅಂಡ ಇದೆ. ಅರಸುಲ್ನ ಆಳ್ವಿಕೆಡ್ ಈ ಊರುಡು ಜೋಕುಲೆಗ್ ಕಲ್ಪರೆ ಅನ್ನೊಂಜಿ ಐಗುಲ ಮಠ ಉಂಡು. ಐಗುಲ ಮಠೊಟ್ಟು ಕಲ್ಪರ ಅವಿಯತೋ ಊರ್ದ ಜೋಕುಲು ಪುರ ಇಡೆ ಬರ್ಪ.
ಅಂದು.
ಬತ್ತನ ಪಿದೈ ಊರ್ದ ಜೋಕುಲೆಗ್ ಅವಳು ಕ್ವಾರೆ ಬರಿಯರೆ ದಿನೋಲ ಇಲ್ಲಡೆ ಪೋದು ಬರಿಯರೆ ಬಂಗಾಪುಣತೆ. ಅಂಚ ಜೋಕುಲೆಗ್ ಉಂತರಂಜಿ ವ್ಯವಸ್ಥೆ.
ವಿದ್ಯಾರ್ಥಿ ನಿಲಯ.
ವಿದ್ಯಾರ್ಥಿ ನಿಲಯ.
ಐಟ್.
ಅವು ಉಂದು.
ಉಂದು.
ಆ ವಿದ್ಯಾರ್ಥಿ ನಿಲಯದ ಉಸ್ತುವಾರಿಯಾನ್.
ಉಸ್ತುವಾರಿ.
ಬಕ್ಕ ಹರಿ ಬಂಗಾಪುಣ ಬೇರೆ.
ದಾಗಿ ಬುಡುಡು ಬೇಲೆ.
ಬಂಗ ಬಂಡ.
ಬೇಲೆ ಬಿಡುಡು. ಬೇಲೆ ಬಿಡುಡು.
ಬೇಲೆ ಬೇಲೆ ಬಂಗಾಪುಣ ಏರ್ ಬನ್ನಿ.
ಬೊಕ್ಕ.
ಬೇಲೆ ಬಂಗಾಪುಣ ಮನ್ನತ್ತು. ಮುಲ್ಪದ ಅವಸ್ಥೆ ಬಾರಿ ಬಂಗಾಪುಣ.
ಅಂದ.
ಮಲಯಾಳದೊಂಜಿ ಗಾದೊಂಡು ಗೊತ್ತುಂಡೆ.
ಎಂಚಿನಗೆ?
ಪುಳ್ಳರ ಬೆಚ್ಚ ಉಡೆ ನಂಡೆ ಬೆಚ್ಚಂಡ.
ಊರ ಬೆಚ್ಚ ಬೆಚ್ಚ ಎಂಚಿನ?
ಪುಳ್ಳರ ಬೆಚ್ಚ ಉಡೆ ನಂಡೆ ಬೆಚ್ಚಂಡ ಬಣ್ಣ ಜೋಕ್ಲೆಂದಿ ನಲ್ಪ ಎನಂದಿ ಓಡ್ಚೀನ್. ಅಯ್ಯವು.
ದಾಯಿ.
ಎನ್ನ ಅವಸ್ಥೆ ಅಂಚೆನಾತನು.
ದಾನಂಡಿ.
ಮಾತಾ ಜೋಕುಲಂದತ್ತು ಕೆಲವು ಜೋಕುಲು ಸರಿಜೆ.
ಓಕ್ರಿ.
ಓಕ್ರಿ ನಮ್ಮಲ್ಲ ತಾವೇ ಪ್ರಾಯದ ಅಂತದ ಬತ್ತನತ್ತ.
ಅಂದವ.
ಓಕ್ರಿ ಅನ್ನಲ್ಲ ತೊಂದರೆ ಇಜ್ಜಿ. ಕೆಲವು ಜೋಕ್ಲಿನ ಆಲಿಪರೆ ಬಾರಿ ಬಂಗಂ ಬೇರೆ.
ಅತ.
ಅಂದ ಎಂಚಿನಿ ಎಂಚಿನ ಉಪದ್ರದ ಮಾರಿಲು ಮಾರ.
ಅತ.
ಅವಳ ಕೆಲವು ಪಾಪದ ಕಲ್ನ ಜೋಕುಲು ಅಪ್ಪೆಮ್ಮೆ ಬಂಗ ಬತ್ತದ ಓದಾವು. ಈ ಜೋಕುಲು ಬೊಕ್ಕ ಕೆಲವು ಅಪ್ಪೆಮ್ಮೆ ಪಾಪ ಪಿದೈ ಉರುಡಿಪ್ಪೇರು. ಮೂಲ್ಕೊಣತ್ತು ಓದಾವು. ಈ ಜೋಕುಲು ಕಲ್ಪರಲ್ಲ ಕಲ್ಪನಿ.
ನಿಜ.
ಕಲ್ಪುಣೆಜಿ.
ಛೆ.
ಅಪ್ಪೆ ಅಮ್ಮೆ ಕೊರ್ನ ದುಡ್ಡು ಮೂಲು ಅಯ್ಯೋ ದೇವರೇ. ಇತ್ತನ ಪುರ ತಿರ್ಗುಣ ತಿನ್ಪುಣ ಪಾತುನ ಅವು ಉಂದೆ.
ಆತಿ.
ನಮ್ಮ ಮೂಲ ಇತ್ತ ಯಾನ್ ಇಡೆಗ ಬತ್ತಿ ಬೊಕ್ಕ ಮುಲ್ಪ ಒಂಚೂರು ಶಿಸ್ತು ಪುರ ಉಂಡು.
ಅಂದಪ್ಪ.
ಅನ್ನ.
ಛೆ.
ಮೂಲು ಇತ್ತ ಎಂಕುಲು ನಿಘಂಟು ಮಾಲ್ದ. ನಿಘಂಟು ಬಂಡ ಅರಸುಲ್ನೇ ಆಳ್ವಿಕೆಗೆ ಒಲ ಪಟ್ಟಿನ ಅನ್ಲ ಒಟ್ರಾಸು ಬರ್ರೆ ಪೋರೆ.
ಅಂದಪ್ಪ.
ಅನ್ನನ್.
ನಿಗದಿತ ಒಂಜಿ ಸಮಯ.
ಸಮಯ. ಈ ಜೋಕ್ಲೇನು ಕೊಣತ್ತು ಇಡೆ ಬುಡ್ನಾಗನೆ ಏರು ಕೊಣತ್ತು ಬುಡ್ಪೇರ ಸುರುಕು ಸೇರ್ಸಾನಾಗ ಅಕ್ಕುಲು ಬರಂದ ಜೋಕ್ಲೇನ್ ಪಿದಾಯಿ ಕಡಪ.
ರಜೆ ಕೊರಿರಲ್ಲ.
ರಜೆ ಕೊರಿಯರ್ಲ.
ಅಂದ್.
ಬೊಕ್ಕ ಕಾಂಡೆ ಒಂಜಿ ಈತು ಪೊರ್ತುಗು ಐಗುಲ ಮಟ್ಟಕ್ಕೂ ಪೋಪುನ ಪೊರ್ತುಗು ಮಾತ್ರ ಮುಲ್ಪಡ್ದು ಬಿದಾಯಿ.
ಅಂದ್.
ಅಲ್ಪಡ್ದು ಪೋಣ ಬೊಕ್ಕ ಕತ್ತಲೆಗ್ ನೇಸರ್ ದೇವರು ಕಂತಿ ಬೊಕ್ಕ ಬರ್ರೆಜ್ಜಿ ಏರ್ಲ.
ಅಂದಪ್ಪ.
ಉಲಾಯಿ ಬೊಗ್ಗರೆಜ್ಜ.
ಬರ್ರಲೆಜ್ಜಿ ಪೋಯರ್ಲೆ.
ಪಾರ್ಲ.
ಅಂದು.
ದಾಯ ಪಂಡ ಇಂದೇ ಜೋಕುಲು ಆನುಲಂಡ ಮಾತ್ರ ಅಂಡ ತೊಂದರೆ. ಜೋಕುಲು ಇಂದೆ ಈ ಮೈಟ್ ಈ ಮೈಟ್ ವಿದ್ಯಾರ್ಥಿ ನಿಲಯ ಅಂಡ. ಇಂದೆ ಈ ಮೈಟ್ ವಿದ್ಯಾರ್ಥಿನಿ ನಿಲಯ. ಅಣ್ಣ ಪೊಣ್ಣುಲು.
ಅಂದಪ್ಪ.
ಬೊಕ ಎಲ್ಲ ಇಂದೆ ಒವ್ವು ಅಂಡಲ ಆವು ದನಿಕಲೆ. ಪಂಡ ನಂಬಾಯರಿ. ಪೊಣ್ಣು ಜೋಕುಲೇನು ತುವೊನ್ನ ಪುರ ಪಂಡ ಇಂಚ ಗೊತ್ತುಂಡಿ. ಮಟ್ಟೆಲ್ಡ್ ಗೆಂಡ ಕಟ್ಟೊಲ್ ಲೆಕ್ಕ.
ಅಂದಪ್ಪ.
ಒಂಜಿ ಎನ್ಮೆದ ಏಳು ಭಾಗದಾತು ಕುಜ್ಜಾಲ್ ಕೊಂಕು ಲೆಕ್ಕದಾಲ ಎಲ್ಲ ಜೋಕುಲೆಗ ಅಪಮಾನ ಅನ್ನಂಡ.
ಏರೆಗ್ ಪುದರ್?
ಜೋಕುಲು ಬೊಕ್ಕ ಪುದರ್ ಏರೆಗ್?
ಬೊಕ್ಕ.
ಅಚ್ಯುತಾನಂದರ್ನ ಉಸ್ತುವಾರಿಡ್.
ಆರೊಂಜಿ.
ಇಂಚ ಮಾತ ಆತನಿಗೆ ಅಂದು. ಬೊಕ್ಕ ಕೆಲವು ಜೋಕುಲೆನ್ನ ಮೀಸೆ ತೋದು ಪೋಡಿ.
ಆತ.
ಏನೊಂಜಿ ಮೀಸತ್ತಲೆ ಉಗ್ರ ನರಸಿಂಹ ಲೆಕ್ಕ ತೋದು.
ಅಂದಪ್ಪ, ನೆಕ್ಕಂದೇ ಬಿಡ್ತೇನೆ ಅವು.
ನೆಕ್ ಪೋ ಜೋಕುಲು ಪೋಡಿ ಉಂಡು.
ಅಂದಪ್ಪ.
ಕೆಲವು ಜೋಕುಲು ಮಾತ್ರ ಜೆತ್ತನಡೆ ಸೂಕೊರ್ಪ ಮಾರ ಬೈಕ ಕಟ್ಟುಂಡು. ಮುರಣಿಯವರ ಒಂಜಿ ಮೇಯ್ತ ಮೀಸ ಮಾತ್ರ ಒಂಜಿ ಮೇಯ್ತ ಇಜ್ಜಿ ಮಾರಿದ್ರೆ ಕಣ್ಣಾಲ್ ದಿನ ಯಾನು ಇತ್ತನೇನು ಪುರ ಪತ್ತ ಒಂದು ತಿರ್ಗುದು.
ಆತ.
ಇಂದು ಈ ಮೇಟ್ ಬರ್ಪು ನಡೆ ಮುಟ್ಟ ಬಾರಿ ಬಂಗಾಪುಂಡಿ ಜೋಕುಲ್ನ ಕೆಲವು ಅವಸ್ಥೆ.
ನಂಗೆ ಮದುವೆ ಆತಜ ಸಂಸಾರ?
ಸಂಸಾರ ಉಂಡು. ಬುಡೆದ್ದಿಲ್ಲ. ಮದಿಮೆ ಆಯ್ ಬುಕ್ಕ ಇಂಕಾಲ್ ಬುಡೆದ್ದೆ ಆಯ್ನು.
ಐಕ್ಯದ ಸಂಸಾರ.
ಅಂದ ಮದಿಮೆ ಒಂಜಿ ಬುಡೆದ್ದೆ ಆಯಲು.
ಅಂದು.
ಬುಡೆದ್ದೆ ಆಯ್ ಬುಕ್ಕ ಅಲ್ಲಿ.
ಮದಿಮೆ ಆದ ಬೇತೆ ಒಂಜಿ ಬಿಡಜ.
ಎಂಕ ಮದಿಮೆ ಆಂಡ್. ಮದಿಮೆ ಆಯ್ ಬುಕ್ಕ ಆ ಪೊಣ್ಣು ಎಂಕ ಬುಡೆದ್ದೆ ಆಯ್. ಬುಡೆದ್ದೆ ಆದ ಎಂಕಲ್ ಒಂಜಿ ದಾಂಪತ್ಯ ಜೀವನದ ಫಲ ಅದು. ಒಂಜಿ ಬಾಳೆಗೆ ಅಮ್ಮೆ ಆತ.
ಆವಡ ಆಣ ಪೊಣ್ಣ?
ಪೊಣ್ಣು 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 ಬಂದ ಲಕ್ಷ್ಮೀ ಬತ್ತಲೆ ಕಾತನ್.
ಆತ.
ಆಲ್ ಬತ್ತಿ ಬೊಕ್ಕ ಎಂಕ್ ಪೂರ ಪೋಯಿನಲ್ಪ ಪೂರ ಎಂಕ್ ಬಾರಿ ಎಂಚಿನ ಮಾತೆರ್ಲ.
ಪೆಟ್ಟಿ.
ಅಂಚ ತಪ್ಪ ಆತು ಒಂಜಿ ಆಲ್ ಬತ್ತಿ ಬೊಕ್ಕ.
ಮರ್ಯಾದಿ.
ಮರ್ಯಾದಿಲ್ಲ. ಬೊಕ್ಕ ಕೈಟ್ ಲಕ್ಷ್ಮಿ ತೀರ್ಕೊಂಡು.
ಲಕ್ಷ್ಮಿ.
ಓಡೆ ಮುಟ್ಟ ಉಂಡ ದುಂಬು ಏರ್ಲಲ್ಲಿ ಎತ್ತೊಂದಿಜ್ಜ.
ಐಶ್ವರ್ಯ.
ಇತ್ತ ಪೋಯಿನಲ್ಪ ಪೂರ ಎಂಕ್ ಎತ್ತಲೆತ್ತು ಸನ್ಮಾನ.
ಅವೇ.
ಆ ಬಾಲೆ ಪುಟ್ಟಿ.
ಇಂಚೆ ನಡತ ಪೋನಾಗಲ್ಲ.
ನಡತೊಂದು ಪೋನಾಗ ಅತ್ತೆ ನಡತೊಂದು ಪೋನಾಗ ಇಂಜಿನ ಸನ್ಮಾನ. ಇಂಥ ಕಾರ್ಯಕ್ರಮ ಪೂರ ಬೇತೆ ಬೇತೆ ಕಲ್ಪವನಲ್ಲಿ ಪಡೆದು ಪೂರ ಲೆತ್ತದು.
ಆವಡಪ್ಪ.
ಈರ್ನ ಬೇಲೆ ಪೂರ ಬಾರಿ ಲಾಯ್ಕೊಂಡು ಜೋಕ್ಲೇನ್ ಪೂರ ಈ ಸ್ವಂತ ಅಪ್ಪೆಮ್ಮೆ ಸಮೇತ ಆನಮನೆ ತೂವಣಾಯರು. ಈರ್ನಂಜಿ ಸಾಧನೆಗೆ ಮೆಚ್ಚಿದ ಈರೆಗ್ ಸನ್ಮಾನವನ್ನು.
ಅಂದಪ್ಪ.
ಅಂತ ಪೂರ ಮಲ್ತೊಂದು.
ಶಿಸ್ತುದ ಸಿಪಾಯಿ.
ಸಿಪಾಯಿ ಸಿಪಾಯಿ ಸಿಪಾಯಿನ್ ಪನ್ಪೇರು ಮಕ್ಕ ಮಧ್ಯಾಹ್ನದ ಬೊಕ್ಕ ಒಂಚೂರು ಅವೇ ಸಪಾಯಿ ಮಲ್ಪೇರ ಅಂದ್ ಈ ಜೋಕುಲು ಸಿಪಾಯಿನ ಸಯ್ಯಡ್.
ಸಪಾಯಿ.
ಬಾಲೆದ ಬುದಾರ್ ನಿರ್ಮಲ ಅಂದ್. ನಿರ್ಮಲ.
ನಿರ್ಮಲ.
ನಿರ್ಮಲದ ಪೊಣ್ಣು.
ಆತ.
ಅಲ್ಲೇನೊಂಜಿ ನಿರ್ಮಲ ಜಾಗೆಗೆ ಒಂಜಿ ನಿರ್ಮಲವಾದ ಕೊರಡು ಅನೊಂಜಿ ನಿರ್ಮಲ ಮನಸ್ಸು. ನಿರ್ಮಲ ಅದು ಎಣ್ಣೆ ಉಂದ.
ಒರ್ಮೆಲ ನಾಡ್ನ ತಿಕ್ಕಿಜ.
ಒರ್ಮೆಲ ನಾಡ್ರ ನಾಡೋಲಿ ಸ್ವಾಮಿ. ಅಂಡ ಇತ್ತದ ಜವನೇರನ್ ಪಂಡ್ರೆ ಅಪ್ಪುಜ.
ಅಂದಪ್ಪ.
ಇಂಥದ ಜವನೇರಗೆ ದುರಭ್ಯಾಸ ಇಂಜಿನ ಎಪ್ಪುಡು ಪನಿಯಾರ ಆಪುಜಿ.
ಅವೇ ಅವೇ.
ಒಟ್ರಾಸು ನಮ್ಮ ಪೊಣ್ಣು ಜೋಕ್ಲೆಗೆ ಮದುವೆ ಅಲ್ತ ಕೊರ್ನ ಭಾರಿ ಆಲೋಚನೆ.
ಒಂಜೊಂಜಿ ದುರಜ್ಜ ಅಭ್ಯಾಸ ಎತ್ತನಕ್ಲೆ ಗೊರ್ರೆನೆ.
ಕೊರ್ರೆನೆ ಬಲ್ಲಿ.
ಮಾತ ಎತ್ತನಕ್ಲೆ ಗುರು ಮಾತ ಸರಿ ಎತ್ತನಕ್ಲೆ.
ಮಾತ ಸರಿ ಇತ್ತನಕ್ಲೆ ಕೊರಡು ಅಂತ ಈರು ಬೊಕ್ಕ ಬೊಕ್ಕ ನಿಜ ಏಸಿಗೆ ಪಾತಾರವಲ್ಲಿ ಆರತಿ ಅಂಚ ಪುರಾ ಅವೇ ಒಂಜಿ ಗಳಿಗೆ ತೂವೊಂದು ಬರ್ತಾರೆ. ವಾಡೆ ಆ ತರ ಹಿಡ್ದು ಈ ತರ ಮುಟ್ಟ ಯಾನೋರ ಪೋಂಡ ಅವು.
ಅಂದಪ್ಪ.
ಯಾನ ಪೋಂಡ ಅವು ಮೃಗಾಲಯ ಪಿಲಿ ಬೋಯ್ಲೆ.
ಓದೋಡು ಪೂರ ಜೋಕ್ಲೆ.
ಓದು ನೆಂಜಿನ ಮೀಸ ತೂದೆ ಜೋಕುಲು ಅದೇಗೆ.
ಅಂದಪ್ಪ.
ಓಡಿ ಪುಣ್ಯ.
ಅವು ಎಲ್ಲ ಮಾತಾಡ.